ಪ್ರೀತಿಯ ವಿದ್ಯಾರ್ಥಿಗಳೇ, Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಈ ಒಂದು ವಿಡಿಯೋದಲ್ಲಿ ಯಾವ ರೀತಿ ಏನದ ಅಂತಂದ್ರೆ ನಾವು ಚಿತ್ರಗಳನ್ನ ಈಸಿಯಾಗಿ ಏನದ ಅಂತಾರ ಬಿಡಿಸ್ಬೇಕು, ಸ್ಟೆಪ್ ಬೈ ಸ್ಟೆಪ್ ಯಾವ ಚಿತ್ರಗಳನ್ನ ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನ ನಾನು ಪ್ರತಿಯೊಂದು ಚಿತ್ರಕ್ಕೆ ಒಂದೊಂದು ವಿಡಿಯೋ ಕ್ಲಿಪ್ ಅನ್ನ ಮಾಡ್ತಾ ಇದ್ದೀನಿ. ಆದ್ದರಿಂದ ಆ ಒಂದು ಚಿತ್ರಗಳನ್ನ ನೀವು ಒಂದ್ ವೇಳೆ ಈ ಒಂದು ವಿಡಿಯೋವನ್ನ ನೋಡಿದ್ರೆ ಆ ಚಿತ್ರಗಳನ್ನ ಖಂಡಿತವಾಗಿ ನೀವು ಸುಲಭವಾಗಿ ಮತ್ತು ಈಜಿ ಸರಳವಾಗಿ ಏನದ ಬಿಡಿಸಬಹುದು. ಮತ್ತು ಆ ಚಿತ್ರಗಳಿಗೆ ಎಷ್ಟು ಅಂಕಗಳಿಗೆ ಆ ಚಿತ್ರಗಳನ್ನ ಕೇಳ್ತಾರ ಅಷ್ಟು ಅಂಕಗಳನ್ನು ಪೂರ್ಣ ಅಂಕಗಳನ್ನ ಪಡೆಯಬಹುದು. ಯಾವ ರೀತಿ ಆ ಒಂದು ಚಿತ್ರಗಳನ್ನ ಇಳಿಸಬೇಕು, ಯಾವ ರೀತಿ ಅದರ ಭಾಗಗಳನ್ನು ಗುರುತಿಸಬೇಕು ಮತ್ತು ಯಾವ ರೀತಿಯ ಚಿತ್ರದ ಹೆಸರನ್ನ ಬರೀಬೇಕು ಅನ್ನೋದನ್ನ ಸಂಪೂರ್ಣವಾಗಿ ಈ ಒಂದು ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೆ ಈ ಒಂದು 2024 ಮತ್ತು 20ನೇ ಸಾಲಿನ ಚಿತ್ರಗಳ ಒಂದು ಪಟ್ಟಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಚಿತ್ರಗಳ ಪಟ್ಟಿಯಲ್ಲಿ ಮೊದಲನೇ ಒಂದು ಚಿತ್ರ, ಚಿತ್ರ ಸಂಖ್ಯೆ 1.6 ನೀರಿನ ವಿದ್ಯುತ್ ವಿಭಜನೆ. ಈ ಒಂದು ಚಿತ್ರವನ್ನ ಯಾವ ರೀತಿ ನಾವು ಸುಲಭವಾಗಿ ಬಿಡಿಸಬಹುದು ಅನ್ನೋದನ್ನ ನಾವೇನದ ಅಂತಾರ ನೋಡೋಣ. ಅದಕ್ಕೆ ಏನದ ಅಂತಾರ ಫಸ್ಟ್ ಒಂದು ಸ್ಕೇಲ್ ಅನ್ನ ತೆಗೆದುಕೊಳ್ಬೇಕು. ಆ ಒಂದು ಸ್ಕೇಲ್ ಅನ್ನ ತೆಗೆದುಕೊಂಡು ಒಂದು ಲೈನ್ ಅನ್ನ ಹೊಡಿಬೇಕು. ಅದೇ ರೀತಿ ಏನದ ಅಂತಾರೆ ಈ ಕಡೆ ಕೂಡ ಏನದ ಅಂತ ಒಂದು ಲೈನ್ ಅನ್ನ ಹೊಡೆಯಬೇಕು. ನೆಕ್ಸ್ಟ್ ಏನದ ಅಂತಾರೆ ಇದಕ್ಕ ಈ ರೀತಿ ಏನದ ಅಂತಾರೆ ಇದಕ್ಕ ಜೋಡಿಸಬೇಕು. ಈ ಎರಡು ಲೈನ್ ಗಳನ್ನ ಸೇರಿಸಬೇಕು. ಎರಡು ಲೈನ್ ಗಳನ್ನ ಸೇರಿಸಿ ನಂತರ ಇಲ್ಲಿ ಸ್ವಲ್ಪ ಏನದ ಅಂತಾರೆ ಇದಕ್ಕೆ ಕಳಿಸ್ಬೇಕು, ಕಟ್ ಮಾಡಬೇಕು. ಈ ಕಡೆ ಸ್ವಲ್ಪ ಏನದ ಅಂತಾರೆ ಕಟ್ ಮಾಡಬೇಕು. ನಂತರ ಇವೆರಡು ಸೇರಿಸಬೇಕು. ಈ ರೀತಿ ಏನದ ಅಂತಾರ ಸೇರಿಸಿ ನಂತರ ಏನದ ಅಂತಾರೆ ಇಲ್ಲಿ ಚೂಪಾಗಿ ಏನದ ಅಂತ ಅದ್ರ ಮುಖವನ್ನ ಮಾಡ್ಕೊಳ್ಬೇಕು. ಅದಕ್ಕೆ ಏನದ ಅಂತಾರ ಮೂರು ಗೆರೆಗಳನ್ನು ಹೊಡಿಬೇಕು. ಇದು 1, 2 ಮತ್ತೆ 3. ಈ ರೀತಿ ಏನದ ಅಂತಾರ ಮೂರು ಗೆರೆಗಳನ್ನ ಹೊಡೆದು ನಂತರ ಅದರಲ್ಲಿ ಎರಡನೇ ಗೆರೆ ಅದಕ್ಕೆ ಏನದ ಅಂತಾರ ಈ ರೀತಿ ಈ ಕಡೆ ಒಗ್ಗಿಸ್ಬೇಕು. ಮತ್ತೆ ಈ ಕಡೆ ಮೂರನೇ ಗೆರೆ ಈ ರೀತಿ ಏನದ ಅಂತ ಇದಕ್ಕೆ ಈ ರೀತಿ ಒಗ್ಗಿಸ್ಬೇಕು. ಇವುಗಳನ್ನ ಈ ರೀತಿ ಸೇರಿಸಿ ನಂತರ ಏನದ ಅಂತಾರ ಇದರಲ್ಲಿ ಎರಡು ಪ್ರಣಾಳಗಳನ್ನ ಬಾಳ ಹಾಕ್ಬೇಕು. ಅದಕ್ಕೆ ಏನದ ಅಂತ ಇಷ್ಟು ಸ್ಕೇಲ್ ನಿಂದ ಈ ಕಡೆ ಸ್ವಲ್ಪ ಜಾಗ ಬಿಡಬೇಕು. ಬಿಟ್ಟು ಏನದಂತರ ಒಂದು ಸ್ಕೇಲ್ಗಿಂತ ಸ್ವಲ್ಪ ಹೆಚ್ಚು ಈ ಒಂದು ಪ್ರಣಾಳವನ್ನ ಈ ರೀತಿ ಏನದಂತರ ಲೈನ್ ಅನ್ನ ಹೊಡ್ಕೊಳ್ಬೇಕು. ಅದೇ ರೀತಿ ಈ ಕಡೆ ಕೂಡ ಏನದಂತ ಒಂದು ಪ್ರಣಾಳದ ಈ ರೀತಿ ಏನದಂತರ ಲೈನ್ ಅನ್ನ ಹೊಡ್ಕೊಳ್ಬೇಕು. ನಂತರ ಇವೆರಡನ್ನು ಕೂಡ ಏನದಂತರ ಈ ರೀತಿ ಏನದಂತರ ಸೇರಿಸಬೇಕು. ಎರಡು ಕಡೆ ಏನದಂತರ ಅಷ್ಟೇ ಇರುವಂತೆ ಏನದಂತರ ಲೈನ್ ಅನ್ನ ಹೊಡ್ಕೊಂಡು ಅವೆರಡು ಕೂಡ ಏನದಂತರ ಸೇರಿಸಬೇಕು. ನಂತರ ಒಳಭಾಗದಲ್ಲಿ ಏನದಂತರ ಗ್ರಾಫೈಟ್ ದಂಡಗಳನ್ನ ಇಳಿಸ್ಬೇಕು. ಆ ಗ್ರಾಫೈಟ್ ದಂಡಗಳು ಏನದಂತರ ಸ್ವಲ್ಪ ಅರ್ಧದಷ್ಟು ಇರುವಂತೆ ಏನ್ ಮಾಡ್ಬೇಕಂದ್ರೆ ಗ್ರಾಫೈಟ್ ದಂಡಗಳನ್ನ ಇಳಿಸ್ಕೊಳ್ಬೇಕು. ಇದ್ರಾಗ ಒಂದು ಎರಡ್ ಲೈನ್ ಅನ್ನ ಹೊಡ್ಕೊಳ್ಬೇಕು. ಮತ್ತೆ ಇದನ್ನ ಈ ರೀತಿ ಏನದಂತರ ಸೇರಿಸಬೇಕು. ಮತ್ತೆ ಇದರಲ್ಲಿ ಕೂಡ ಏನದಂತ ಎರಡು ಲೈನ್ ಅನ್ನ ಹೊಡ್ಕೊಳ್ಬೇಕು. ಒಂದು ಮತ್ತೆ ಇದು ಎರಡು. ಈ ರೀತಿ ಏನದಂತ ಎರಡು ಲೈನ್ ಅನ್ನ ಹೊಡ್ಕೊಂಡು ಇದನ್ನು ಕೂಡ ಏನದಂತ ಈ ರೀತಿ ಸೇರಿಸಬೇಕು. ಸೇರಿಸಿ ನಂತರ ಇದಕ್ಕೆ ಏನದಂತ ಇದರಲ್ಲಿ ಪೆನ್ಸಿಲ್ ನಿಂದ ಏನದಂತ ಸ್ವಲ್ಪ ತೀಡಬೇಕು. ಇದಕ್ಕೆ ಏನದಂತರ ಪೆನ್ಸಿಲ್ ನಿಂದಲೇ ಏನದಂತ ಇದಕ್ಕ ಸ್ವಲ್ಪ ಇದ್ರಲ್ಲಿ ಏನದಂತ ಬಣ್ಣವನ್ನ ಹಚ್ಚಬೇಕು. ಇದರಲ್ಲಿ ಕೂಡ ಏನದಂತ ಇದನ್ನು ಕೂಡ ಗ್ರಾಫೈಟ್ ದಂಡು, ಅದಕ್ಕೆ ಇದರಲ್ಲಿ ಕೂಡ ಏನದಂತರ ಸ್ವಲ್ಪ ಬಣ್ಣವನ್ನ ಈ ರೀತಿ ಏನದಂತರ ಪೆನ್ಸಿಲ್ ನಿಂದ ಏನದಂತ ಬಣ್ಣವನ್ನ ಇದಕ್ಕೆ ಏನದಂತಾರೆ ಈ ರೀತಿ ಏನದಂತ ಗೀಚಿದಾಗ ಅಥವಾ ತೀಡಿದಾಗ ಈ ರೀತಿ ಏನದಂತ ಉಂಟಾಗ್ತದ. ನೆಕ್ಸ್ಟ್ ಏನದಂತ ಈ ಕಡೆ ಸ್ವಲ್ಪ ಇಷ್ಟ ಅರ್ಧದಷ್ಟು ಏನದಂತ ಎರಡು ಕಡೆಗೆ ಏನದಂತರ ಲೈನ್ ಅನ್ನ ಹೊಡ್ಕೊಂಡು ಈ ಕಡೆನು ಮತ್ತೆ ಈ ಕಣ್ಣು ಒಂದು ಪ್ರಣಾಳಗಳಲ್ಲಿ ಎರಡು ಲೈನ್ ಅನ್ನ ಹೊಡ್ಕೊಂಡು ಇದಕ್ಕೂ ಕೂಡ ಏನದ ಅಂತಾರ ಪೆನ್ಸಿಲ್ ಇಂದ ಏನದ ಅಂತ ಈ ರೀತಿ ಏನದ ಅಂತಾರ ಲೈನ್ ಅನ್ನ ಹೊಡ್ಕೊಳ್ಬೇಕು. ಈ ರೀತಿ ಏನದ ಅಂತ ಇದಕ್ಕೂ ಕೂಡ ಏನದ ಅಂತಾರ ಈ ರೀತಿ ಬಣ್ಣವನ್ನ ಹಚ್ಕೊಳ್ಬೇಕು. ನೆಕ್ಸ್ಟ್ ಏನದ ಅಂತಾರ ಕೆಳಭಾಗದಲ್ಲಿ ಏನದ ಅಂತಾರ ಸಣ್ಣದಾಗಿರ್ತಕ್ಕಂತ ಈ ರೀತಿ ಏನದ ಅಂತಾರ ಬಾಕ್ಸ್ ಅನ್ನ ಹಾಕೊಳ್ಬೇಕು. ಈ ಕಡೆ ಒಂದು ಮತ್ತೆ ಈ ಕಡೆ ಒಂದು ಏನದ ಅಂತ ಈ ರೀತಿ ಸಣ್ಣದಾಗಿರ್ತಕ್ಕಂತ ಈ ರೀತಿ ಬಾಕ್ಸ್ ಅನ್ನ ಹಾಕೊಳ್ಬೇಕು. ನಂತರ ಏನದ ಅಂತಾರೆ ಇದಕ್ಕೆ ಈ ರೀತಿ ಈ ಕಡೆ ಒಂದು ಲೈನ್ ಅನ್ನ ಹೊರದಿಸ್ಬೇಕು. ಇಲ್ಲೂ ಕೂಡ ಏನದ ಅಂತ ಒಂದು ಲೈನ್ ಅನ್ನ ಹೊಡಿಬೇಕು. ಎರಡು ಸೇಮ್ ಅಷ್ಟೇ ಏನದ ಅಂತ ಲೈನ್ ಗಳನ್ನ ಹೊಡ್ಕೊಳ್ಬೇಕು. ಇಲ್ಲಿ ಏನದ ಅಂತಾರೆ ಈ ರೀತಿ ಏನದ ಅಂತಾರೆ ಒಂದು ಪೆನ್ಸಿಲ್ ಇಂದಲೇ ಏನದ ಅಂತ ಈ ರೀತಿ ಮಾಡ್ಕೊಳ್ಬೇಕು. ರೌಂಡ್ ಮಾಡ್ಕೊಂಡು ನಂತರ ಏನದ ಅಂತಾರೆ ಈ ರೀತಿ ಇದಕ್ಕೆ ಸ್ವಲ್ಪ ಉರಿಯಾಗಿ ಏನದ ಅಂತರ ಮಾಡ್ಕೊಂಡು ಇಲ್ಲಿ ಏನದ ಅಂತ ಒಂದು ಕೀಯನ್ನ ಅದೇ ರೀತಿ ಇಲ್ಲಿಂದ ಏನದ ಅಂತ ಈ ರೀತಿ ಮಾಡ್ಕೊಂಡು ಇಲ್ಲಿ ಕೂಡ ಏನದ ಅಂತಂದ್ರೆ ಈ ರೀತಿ ಏನದ ಅಂತಾರ ಸೇರಿಸಿ ಈ ರೀತಿ ಗಂಟುಗಳನ್ನ ಮಾಡ್ಕೊಳ್ಬೇಕು. ಇಲ್ಲೂ ಕೂಡ ಎರಡು. ನಂತರ ಇದಕ್ಕೆ ಏನದ ಅಂತ ಇಲ್ಲೊಂದು ಡಬ್ಬಿಯನ್ನ ಹಾಕೊಳ್ಬೇಕು, ಅಂದ್ರೆ ಒಂದು ಬಾಕ್ಸ್ ಅನ್ನ ಹಾಕೊಳ್ಬೇಕು, ಅದು ಬ್ಯಾಟ್ರಿ ಸಲುವಾಗಿ.
ನೆಕ್ಸ್ಟ್ ಈ ಕಡೆ ಕೂಡ ಅಷ್ಟೇ ಏನದ ಅಂತಾರ ಹೊಡ್ಕೊಳ್ಬೇಕು. ನೆಕ್ಸ್ಟ್ ಏನದ ಅಂತಾರ ಇಲ್ಲಿ ಇದನ್ನ ಸೇರಿಸಬೇಕು ಈ ರೀತಿ. ಕೆಳಗೂ ಕೂಡ ಏನದ ಅಂತಾರ ಸೇರಿಸಬೇಕು. ನೆಕ್ಸ್ಟ್ ಏನದ ಅಂತಾರ ಇದನ್ನ ಈ ರೀತಿ ಏನದ ಅಂತ ಹೆಚ್ಚಾಗಿರ್ತಕ್ಕಂಥದನ್ನ ಅದನ್ನ ಅಳಿಸ್ಬೇಕು. ಅಳಸಿ ಇದರಲ್ಲಿ ಏನದ ಅಂತಾರ 6 ವೋಲ್ಟ್ ನ ಬ್ಯಾಟ್ರಿ ಅಂತ ಹೇಳಿ ಏನದ ಅಂತಾರ ಬರಿಬೇಕು. ನೆಕ್ಸ್ಟ್ ಏನದ ಅಂತಾರ ಇದಕ್ಕೊಂದು ಹಿಡಿಕೆಯನ್ನ ಇಳಿಸಬೇಕು. ಆ ಹಿಡಿಕೆಯನ್ನ ಇಳಿಸ್ಬೇಕಂತಾರೆ ಇಲ್ಲಿ ಫಸ್ಟ್ ಏನ್ ಮಾಡ್ಬೇಕಂದ್ರೆ ಎರಡು ಲೈನ್ ಅನ್ನ ಹೊಡ್ಕೊಳ್ಬೇಕು. ಈ ರೀತಿ ಏನದ ಅಂತ ಎರಡು ಲೈನ್ ಅನ್ನ ಹೊಡ್ಕೊಂಡು ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಈ ರೀತಿ ಎರಡು ಲೈನ್ ಅನ್ನ ಇಲ್ಲಿ ಸಮೀಪದಲ್ಲಿ ಹೊಡ್ಕೊಳ್ಬೇಕು. ಸಮೀಪದಲ್ಲಿ ಹೊಡ್ಕೊಂಡು ಏನದ ಅಂತ ಎರಡು ಲೈನ್ಗಳಿಗೆ ಏನ್ ಮಾಡ್ಬೇಕಂದ್ರೆ ಈ ರೀತಿ ಏನದ ಅಂದ್ರೆ ಸೇರಿಸ್ಬೇಕು. ಇದಕ್ಕೆ ಏನದ ಅಂತಾರ ಸ್ವಲ್ಪ ಈ ರೀತಿ ಏನದ ಅಂತ ಓರೆ ಮಾಡ್ಕೊಳ್ಬೇಕು. ಓರೆ ಆದ್ಮೇಲೆ ಅವಾಗ ಏನದ ಅಂತಾರ ಅದಕ್ಕ ಇಲ್ಲಿ ಏನದ ಅಂತ ಒಂದು ರಿಂಗ್ ಅನ್ನ ಈ ರೀತಿ ಏನದ ಅಂತ ರಿಂಗ್ ಅನ್ನ ಹಾಕೊಳ್ಬೇಕು. ಇಷ್ಟೇನದ ಅಂತ ರಿಂಗ್ ಅನ್ನ ಹಾಕೊಂಡು ನಂತರದಲ್ಲಿ ಇಲ್ಲಿ ಏನದ ಅಂತಾರ ಸ್ವಲ್ಪ ಈ ಪ್ರಣಾಳಗಳನ್ನ ಸ್ವಲ್ಪ ಮತ್ತಷ್ಟು ಏನದ ಅಂತ ಮೇಲಕ್ಕೆ ಏನದ ಅಂತಾರ ಇಲ್ಲಿ ಆಕ್ಸಿಜನ್ ಮತ್ತು ಹೈಡ್ರೋಜನ್ ಅನಿಲವನ್ನ ತೋರಿಸ್ಬೇಕು. ಆದ್ದರಿಂದ ಸ್ವಲ್ಪ ಇವುಗಳನ್ನ ಮೇಲಕ್ಕೆ ಏನದ ಅಂತಾರ ಹೊಡ್ಕೊಳ್ಬೇಕು. ಮೇಲಕ್ಕೆ ಹೊಡ್ಕೊಂಡು ಇವುಗಳನ್ನ ಮತ್ತೆ ಸೇರಿಸಬೇಕು. ಈ ರೀತಿ ಏನದ ಅಂತಾರ ಸೇರಿಸ್ಕೊಳ್ಬೇಕು. ಅವುಗಳನ್ನ ಸೇರಿಸಿಕೊಂಡು ನಂತರ ಏನದ ಅಂತಾರೆ ಇಲ್ಲಿ ಆಕ್ಸಿಜನ್ ಮತ್ತು ಹೈಡ್ರೋಜನ್ ಅನಿಲವನ್ನ ತೋರಿಸ್ಬೇಕು. ಅದಕ್ಕೆ ಏನದ ಅಂತಾರ ಹೈಡ್ರೋಜನ್ ಅನಿಲ ಸ್ವಲ್ಪ ಹೆಚ್ಚಿಗಿರುವಂತೆ ಏನದ ಅಂತಾರ ಮೇಲ್ಭಾಗದಲ್ಲಿ ಜಾಗ ಇದು ಹೆಚ್ಚಿಗಿರುವಂತೆ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಏನದ ಅಂತಾರ ಕಡಿಮೆ ಇರುವಂತೆ ಏನದ ಅಂತಾರ ಮಾಡ್ಕೊಳ್ಬೇಕು. ಇಲ್ಲಿ ಏನದ ಅಂತಾರ ಸಣ್ಣ ಸಣ್ಣ ಗುಳ್ಳೆಗಳನ್ನ ಇಲ್ಲಿ ಏನದ ಅಂತ ಈ ರೀತಿ ಏನದ ಅಂತಾರ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಏನದ ಅಂತಾರ ಕೆಳಭಾಗದಲ್ಲಿ ನೀರಿನ ವಿದ್ಯುತ್ ವಿಭಜನೆ ಅಂತ ಹೇಳಿ ಏನದ ಅಂತಾರ ಚಿತ್ರದ ಹೆಸರನ್ನ ಬರಬೇಕು. ನೀರಿನ ವಿದ್ಯುತ್ ವಿಭಜನೆ, ನೀರಿನ ವಿದ್ಯುತ್ ವಿಭಜನೆ ಅಂತ ಹೇಳಿ ಏನದ ಅಂತಾರ ಚಿತ್ರದ ಹೆಸರನ್ನ ಬರಿಬೇಕು. ನಂತರ ಏನದ ಅಂತಾರ ಈ ಒಂದು ಪ್ರತಿಯೊಂದು ಭಾಗಗಳನ್ನ ಬರಿಬೇಕು. ಇದೇನದ ಅಂತಾರ ಈ ಕಡೆ ಇರ್ತಕ್ಕಂಥದ್ದು ಇದಕ್ಕೆ ಈ ರೀತಿ ಸ್ಕೇಲಿಂದ ಏನದ ಅಂತಾರ ಭಾಗಗಳನ್ನ ಲೈನ್ ಅನ್ನ ಹೊಡ್ಕೊಂಡು ನಂತರ ಅದರ ಭಾಗಗಳನ್ನ ಬರಿಬೇಕು. ಇಲ್ಲಿದು ಇಷ್ಟು ಲೈನ್ ಅನ್ನ ಹೊಡ್ಕೊಳ್ಬೇಕು. ಇದು ಇಷ್ಟು ಲೈನ್ ಅನ್ನ ಹೊಡ್ಕೊಂಡು ಇದನ್ನ ಮತ್ತೇನದಂತ ಈ ಕಡೆ ಈ ರೀತಿ ಏನದಂತರ ಸೇಮ್ ಈ ಕಡೆ ವರ್ಧಿಸ್ಬೇಕು. ಇದನ್ನು ಕೂಡ ಏನದ ಅಂತ ಈ ಕಡೆಗೆ ವರ್ಧಿಸಬೇಕು. ನೆಕ್ಸ್ಟ್ ಏನದ ಅಂತಾರ ಇಲ್ಲಿ ಮತ್ತೊಂದ್ ಏನದ ಅಂತಾರ ಇದು ಪ್ರಣಾಳ ಈ ರೀತಿ ಏನದ ಅಂತ ವರ್ಧಿಸ್ಬೇಕು. ಆಮೇಲೆ ಅದೇ ರೀತಿ ಏನದ ಅಂತಾರ ಈ ಕಡೆ ಏನದ ಅಂತಾರ ಇದು ನೀರು ಈ ರೀತಿ ಏನದ ಅಂತಾರ ಇದನ್ನು ಕೂಡ ವರ್ಧಿಸ್ಬೇಕು. ಆಮ್ಯಾಗ ಏನದ ಅಂತಾರೆ ಇಲ್ಲಿ ಕೆಳಭಾಗದಲ್ಲಿ ಕೂಡ ಏನದಂತ ಮತ್ತೊಂದು ನೀರು ಅಂತ ಹೇಳಿ ಹೊಂದಿರತಕ್ಕಂತ ಅದನ್ನು ಕೂಡ ವರ್ಧಿಸಿಕೊಂಡು ನೆಕ್ಸ್ಟ್ ಏನದ ಅಂತಾರೆ ಇದು ಇಲ್ಲಿ ಆನೋಡ್ ಅಂತ ಹೇಳಿ ಇದನ್ನು ಕೂಡ ಈ ಕಡೆ ವರ್ಧಿಸ್ಕೊಳ್ಬೇಕು. ಮತ್ತೆ ಈ ಕಡೆ ಏನದ ಅಂತಾರೆ ಕ್ಯಾಥೋಡ್ ಅಂತ ಹೇಳಿ ಇದನ್ನು ಕೂಡ ವರ್ಧಿಸ್ಕೊಳ್ಬೇಕು. ಈ ಕಡೆ ಒಂದು ಲೈನ್ ಅನ್ನು ಹೊಡಿಬೇಕು. ಈ ರೀತಿ ಲೈನ್ ಅನ್ನ ಹೊಡೆದು ನಂತರ ಅವುಗಳ ಹೆಸರನ್ನ ಏನದ ಅಂತಾರ ಬರಿಬೇಕು. ಇದು ಪ್ಲಾಸ್ಟಿಕ್ ಮಗ್ಗು, ಪ್ಲಾಸ್ಟಿಕ್ ಮಗ್ಗು. ಆಮೇಲೆ ಏನದ ಅಂತಾರ ಇಲ್ಲಿ ಹೈಡ್ರೋಜನ್. ಆಮೇಲೆ ಈ ಕಡೆ ಏನದ ಅಂತಾರೆ ಇದು ಆಕ್ಸಿಜನ್. ಈ ರೀತಿ ಬಾಣ ಚಿಹ್ನೆಯನ್ನ ಹಾಕ್ಬೇಕು, ಆಕ್ಸಿಜನ್. ಆಮೇಲೆ ಇದು ಏನದ ಅಂತಾರ ಪ್ರಣಾಳ, ಪ್ರಣಾಳ ಅಂತ ಹೇಳಿ ಏನದ ಅಂತಾರ ಬರಿಬೇಕು. ಆಮೇಲೆ ಏನದ ಅಂತಾರೆ ಇದು ಬಾಣ ಚಿಹ್ನೆ ಹಾಕಿ ಇದು ನೀರು, ಇದನ್ನು ಕೂಡ ಬಾಣ ಚಿಹ್ನೆ ಹಾಕಿ ಇದನ್ನು ಕೂಡ ನೀರು. ನೆಕ್ಸ್ಟ್ ಏನದ ಅಂತಾರೆ ಈ ಕಡೆ ಆನೋಡ್, ಈ ಕಡೆ ಏನದ ಅಂತಾರೆ ಇದು ಬಾಣ ಚಿಹ್ನೆ ಹಾಕಿ ಇದಕ್ಕೂ ಬಾಣ ಚಿಹ್ನೆ ಹಾಕ್ಬೇಕು. ಬಾಣ ಚಿಹ್ನೆ ಹಾಕಿ ಇದು ಕ್ಯಾಥೋಡ್, ಕ್ಯಾಥೋಡ್. ಈ ರೀತಿ ಏನದ ಅಂತಾರೆ ಇಷ್ಟು ಇದನ್ನ ಬರಿಬೇಕು. ಇಲ್ಲಿವರೆಗೆ ಈ ಒಂದು ಚಿತ್ರ ಬಿಡಿಸೋದನ್ನ ಸ್ಟೆಪ್ ಬೈ ಸ್ಟೆಪ್ ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು.